ಈ ಒಮ್ಮೆ ನಾವು ಸತ್ಯದ ಹಿಂದಿರುವ, ಅಸ್ತಿತ್ವದ ಹಿಂದಿರುವ ವ್ಯವಸ್ಥೆಯನ್ನು ತಿಳ್ಕೊಂಡ ತಕ್ಷಣ ಈ ಜಗತ್ತಿಗೆ ತುಂಬ ಋಣಿಗಳಾಗ್ಬಿಡ್ತೀವಿ. ಉದಾಹರಣೆಗೆ ನೋಡಿ, ಏನು ಬೇಕಾಗಿಲ್ಲ, ಒಂದು ಕ್ಷಣ ನಾವು ನಮ್ಮ ಕಸಗಳ ಮನೆ ಕಸ ಎಲ್ಲ ತೆಗೆದುಕೊಂಡು ಹೋಗಿ ಡಂಪ್ ಮಾಡ್ತಾರಲ್ಲ ಎಲ್ಲೋ ಊರಾಚೆ ಯಾವುದೋ ಹಳ್ಳಿ ಹತ್ರ, ಅದರ ವ್ಯವಸ್ಥೆಯ ಬಗ್ಗೆ ಗಮನ ಬಂದರೆ ಅಯ್ಯೋ ಪಾಪ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾವು ಸುಮ್ಮನೆ garbage ಜಾಸ್ತಿ ಮಾಡಬಾರ್ದು ಅನ್ನೋ ಜ್ಞಾನ ಬರುತ್ತೆ. ಒಂದು ಬಾಟ್ಲ ನೀರಿಗೆ ಎಷ್ಟು ಕಷ್ಟಪಡುತ್ತೆ ವ್ಯವಸ್ಥೆ ಅಂತ ಗೊತ್ತಾದಾಗ, ಒಂದು ತುತ್ತನ್ನಕ್ಕೆ ಎಷ್ಟು ಎಷ್ಟು ಜನ ಬೇಯಿಸಬೇಕು, ಅಡುಗೆ ಮಾಡಬೇಕು, ಅದ್ರ ಹಿಂದೆ ಇರೋ ಬೆಲೆ ಎಷ್ಟು ಅಂತ ಗೊತ್ತಾದರೆ, ನಾಜೂಕಾಗಿದ್ದೀವಿ ಅಂತಂದ್ಬಿಟ್ಟು ಮದುವೆ ಮನೆಯಲ್ಲಿ ಎಲ್ಲ ಹಾಕಿಸ್ಕೊಂಡು ಚೆಲ್ಲಿ ಬಿಡುವಂಥದ್ದು ಜನ್ಮದಲ್ಲಿ ಮಾಡೋದಿಲ್ಲ. ನಾವು ಈ ಹಾಕಿರೋ ಬಾಳೆ ಎಲೆ ತಿನ್ನೋಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲವನ್ನು ಚೊಕ್ಕಟ ಮಾಡ್ತೀವಿ ಅಂತ ಗೊತ್ತಾಗುತ್ತದೆ. ಬಯಸಿದಷ್ಟಷ್ಟೇ ತಿಂತೀವಿ, ನಮಗೆಷ್ಟು ಹಸಿವಿದೆಯೋ ಅಷ್ಟೇ ಅಂತ. ಅಂದರೆ ಋತಜ್ಞಾನ ಆದಮೇಲೆ ಅವನು ಸತ್ಯಕ್ಕೆ ಹಾನಿ ಮಾಡೋಲ್ಲ, ವ್ಯವಸ್ಥೆಗೆ ಹಾನಿ ಮಾಡೋಲ್ಲ ಅಂತ.